ಮಹರ್ಷಿ ವಾಲ್ಮೀಕಿಯವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಸಮಾಜ ನಿರ್ಮಾಣ ಮಾಡು ವಂತೆ ಕರೆ: ಡಾಕ್ಟರ್ ಪಕೀರಪ್ಪ ವಜ್ರಬಂಡಿ ಸಾಹಿತಿಗಳು ಮತ್ತು ನಿವೃತ್ತ ಪ್ರಾಚಾರ್ಯರು. ಮಹರ್ಷಿ ವಾಲ್ಮೀಕಿಯವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಸಮಾಜ ನಿರ್ಮಾಣ ಮಾಡು ವಂತೆ ಡಾಕ್ಟರ್ ಪಕೀರಪ್ಪ ವಜ್ರಬಂಡಿ ಸಾಹಿತಿಗಳು ಮತ್ತು ನಿವೃತ್ತ ಪ್ರಾಚಾರ್ಯರು ಹೇಳಿದರು. ಅವರು ತಾಲೂಕ ಆಡಳಿತ, ತಾಲೂಕಾ ಪಂಚಾಯತ್, ಪಟ್ಟಣ ಪಂಚಾಯತ್ ಕುಕನೂರು ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಯಲಬುರ್ಗಾ ಇವರ ಸಂಯುಕ್ತ ಆಶಯದಲ್ಲಿ ಅಕ್ಟೋಬರ್ 7 ಮಂಗಳವಾರ ಕೋಳಿಪೇಟೆಯ ಮಿನಿ ಬಸ್ ನಿಲ್ದಾಣದ ಹತ್ತಿರ ಹಮ್ಮಿಕೊಂಡಿದ್ದ ಮಹರ್ಷಿ ವಾಲ್ಮೀಕಿ ಜಯಂತೋತ್ಸವದ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿ. ವಾಲ್ಮೀಕಿಯವರು ಒಬ್ಬ ಋಷಿ ಹಾಗೂ ಸಂಸ್ಕೃತ ಕವಿ, ರಾಮಾಯಣ ಮಹಾಕಾವ್ಯದ ಕರ್ತೃ. ಮೊದಲ ಮಹಾಕಾವ್ಯ ರಚಿಸಿದ ಕಾರಣ ವಾಲ್ಮೀಕಿಯವರನ್ನು ಆದಿಕವಿ ಎಂದು ಕರೆಯಲಾಗಿದೆ. ಮಕ್ಕಳನ್ನು ವಿದ್ಯಾವಂತರನ್ನಾಗಿಸಿ ಸಮಾಜದಲ್ಲಿ ಉತ್ತಮರನ್ನಾಗಿ ರೂಪಿಸ ಬೇಕಿದೆ. ಇದಕ್ಕೆ ವಾಲ್ಮೀಕಿಯವರ ಜೀವನವೇ ಒಂದು ದಾರಿ ದೀಪವಾಗಿದ್ದು, ಮಹಾನ್ ಗ್ರಂಥ ನೀಡಿದ ಮಹರ್ಷಿ ವಾಲ್ಮೀಕಿಯವರ ಕೊಡುಗೆ ಅಪಾರವಾಗಿದೆ. ಅವರ ಜೀವನವೇ ಎಲ್ಲರಿಗೂ ಮಾರ್ಗದರ್ಶನವಾಗಿದ್ದು, ಎಲ್ಲರೂ ಅದನ್ನು ಪಾಲಿಸುವಂತೆ ತಿಳಿಸಿದರು. ಮುರಳಿಧರ್ ಕುಲಕರ್ಣಿ ಗ್ರೇಡ್ 2 ತಹಶೀಲದಾರರು ಜ್ಯೋತಿಯನ್ನು ಉದ್ಘಾಟಿಸಿ ಮಾತನಾಡಿ ವಾಲ್ಮೀಕಿಯ ಜೀವನದ ಕುರಿತಾಗಿ ಅನೇಕ ದಂತಕಥೆಗಳಿವೆ. ಅದರಲ್ಲಿ ಒಂದು ಕಥೆಯ ಪ್ರಕಾರ, ವಾಲ್ಮೀಕಿ ಋಷಿಯಾಗುವ ಮೊದಲು ಒಬ್ಬ ಬೇಡನಾಗಿದ್ದ ಮುಂದೆ ರತ್ನಾಕರ. ನಾರದನ ಉಪದೇಶದಿಂದ ರತ್ನಾಕರನಿಗೆ ಜ್ಞಾನೋದಯವಾಯಿತೆಂದು ಹೇಳಲಾಗುತ್ತದೆ. ವಾಲ್ಮೀಕಿ ಯವರು ಪರಮಾತ್ಮನನ್ನು ಶ್ರೀರಾಮನನ್ನು ಕುರಿತು ಬಹಳ ವರ್ಷಗಳ ಕಾಲ ತಪಸ್ಸು ಮಾಡುತ್ತಿದ್ದಾಗ ಅವರ ಸುತ್ತ ಹುತ್ತ ಬೆಳೆದಿತ್ತು. ಹುತ್ತ ಸಂಸ್ಕೃತದಲ್ಲಿ ವಲ್ಮೀಕ ವನ್ನು ಭೇದಿಸಿಕೊಂಡು ಹೊರಗೆ ಬಂದಿದ್ದರಿಂದ ವಾಲ್ಮೀಕಿ ಎಂಬ ಹೆಸರು ಬಂದಿತು ಎಂದು ಮಾತನಾಡಿದರು. ಭೀಮಣ್ಣ ಹವಳೆ ಮಾತನಾಡಿ. ಮಕ್ಕಳಲ್ಲಿ ಒಳ್ಳೆಯ ಭಾವನೆ ಬಿತ್ತುವುದರ ಜತೆಗೆ, ಸಮಾಜದಲ್ಲಿ ಗುರು ಹಿರಿಯರನ್ನು ಗೌರವದಿಂದ ಕಾಣುವ ಗುಣ ಬೆಳಸಬೇಕಿದೆ. ಅಲ್ಲದೆ ಮಕ್ಕಳಲ್ಲಿ ನಮ್ಮ ಪುರಾಣ, ಗ್ರಂಥಗಳ ಬಗ್ಗೆ ತಿಳಿಸಕೊಡುವದರ ಜತೆಗೆ ಅದರಲ್ಲಿನ ಸತ್ವವನ್ನು ಮನದಟ್ಟು ಮಾಡಿಕೊಡಬೇಕೆಂದರು. ಮಹರ್ಷಿ ವಾಲ್ಮೀಕಿ ತಾಲೂಕ ಅಧ್ಯಕ್ಷ ಬಸನಗೌಡ ಪಾಟೀಲ್ ವಟಪರವಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಶಶಿಧರ ಸಕ್ರಿ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಯಲಬುರ್ಗಾ ರವರು ಪ್ರಾಸ್ತಾವಿಕ ನುಡಿಗಳನಾಡಿ ಇಲಾಖೆಯ ವತಿಯಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ತಿಳಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು, ವಂದನಾರ್ಪಣೆಯನ್ನು ಶರಣಪ್ಪ ವೀರಾಪೂರ ಶಿಕ್ಷಕರು ನೆರವೇರಿಸಿದರು. ಮಾರುತಿ ಜೀವಣ್ಣವರ್ ಸ್ವಾಗತ ನೆರವೇರಿಸಿದರು. ಬೆಳಗ್ಗೆ ಕುಕುನೂರು ಪಟ್ಟಣದ ರೈಲು ನಿಲ್ದಾಣದ ಹತ್ತಿರದಿಂದ ಬೇಡರ ಕಣ್ಣಪ್ಪ ವೃತ್ತದಿಂದ ಶಿರೂರು ವೀರಭದ್ರಪ್ಪ ವೃತ್ತದ ಮುಖಾಂತರ ಕೋಳಿಪೇಟೆಯ ಶ್ರೀ ಮಹರ್ಷಿ ವಾಲ್ಮೀಕಿ ದೇವಸ್ಥಾನದವರೆಗೆ ಕುಂಭ ವಾದ್ಯ ಮೇಳದೊಂದಿಗೆ ಮಹರ್ಷಿ ವಾಲ್ಮೀಕಿ ರವರ ಭಾವಚಿತ್ರ ಮೆರವಣಿಯನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಅಜಯ್ ಕುಮಾರ್, ನಾಗರಾಜ್ ಜೆಸ್ಕಾಂ ಇಲಾಖೆ, ಪೀರ್ ಸಾಬ್ ದಪೇದರ್ ಸಿಆರ್ಪಿ ಶಿಕ್ಷಣ ಇಲಾಖೆ.
ರಾಮಣ್ಣ ಯಡ್ಡೋಣಿ ನಗರ ಘಟಕ ಅಧ್ಯಕ್ಷರು, ಪ್ರಕಾಶ್ ಬಿನ್ನಾಳ್ ತಾಲೂಕ ಉಪಾಧ್ಯಕ್ಷರು, ಸಮಾಜದ ಹಿರಿಯರಾದ ರಾಮಣ್ಣ ಮುಂದಲಮನಿ, ಸಂಜೀವಪ್ಪ ತಳವಾರಿಟಗಿ, ಬರಮಪ್ಪ ತಳವಾರ್, ಶಂಕ್ರಪ್ಪ ಬನ್ನಿಕೊಪ್ಪ, ಯಲ್ಲಪ್ಪ ಮುಂದಲಮನಿ, ಸಿದ್ದು ವಾಲ್ಮೀಕಿ, ಸುಭಾಷ್ ಪೂಜಾರ್, ಶ್ರೀಕಾಂತ್ ಬಿಳಗಿ, ಹನುಮಪ್ಪ ಮರಡಿ, ಶರಣಪ್ಪ ರಾಟಿಮನಿ, ನನ್ನಿಪ್ಪ ತಳವಾರ್, ರಾಮಪ್ಪ ಹಿರೇಮನಿ, ಕನಕಪ್ಪ ವೈ. ಬ್ಯಾಡರ್, ಶಿವಕುಮಾರ್, ಇತರರು ಇದ್ದರು. ಸುದ್ದಿ ಸಂಪಾದಕರು ಚನ್ನಯ್ಯ ಹಿರೇಮಠ ಕುಕನೂರು.
ಕಾವ್ಯ 24,000 ಶ್ಲೋಕಗಳಿಂದ ಕೂಡಿರತಕ್ಕಂಥ ಆ ಮಹಾಕಾವ್ಯವನ್ನ ಒಬ್ಬ ಬೇಡ ಜನಾಂಗದವನು, ಸಂಸ್ಕೃತ ಬಲ್ಲವನ ಅಲ್ಲ, ಕಾಡಿನಲ್ಲಿ ಇದ್ದು ತಮ್ಮ ಜೀವನವನ್ನು ನಡೆಸುವಂತ ಒಬ್ಬ ವ್ಯಕ್ತಿ ಸಂಸ್ಕೃತದಲ್ಲಿ ಅಷ್ಟು ಶ್ಲೋಕಗಳನ್ನ ಬರೆದ ಅಂದ್ರೆ ಸುಮ್ಮನೆ ಅಲ್ಲ. ಅದಕ್ಕೆ ಅವ್ರು ಕೊಟ್ಟಂತ ಕಾವ್ಯವನ್ನು ನಾವು ನೋಡಿದಿವಿ ಅಂದ್ರೆ ಅವರ ಆದರ್ಶಗಳನ್ನು ನಾವು ಪಾಲನೆ ಮಾಡಬೇಕು, ಅವರ ಆದರ್ಶದ ಬೆಳಕಿನೊಳಗೆ ನಾವು ಬೆಳಿಬೇಕಾಗಿದೆ ಅಂತ. ಎಂಥ ಆದರ್ಶಗಳು? ಶಿಕ್ಷಣ ಅನ್ನುವಂಥ ಆದರ್ಶವನ್ನ, ಅವರ ಗುಣಗಳನ್ನ, ಅವರ ವಿಚಾರಗಳನ್ನ ನಾವು ಪಡ್ಕೊಳ್ಬೇಕು ಅಂತ.
ಆಗಿದೆ. ವಾಲ್ಮೀಕಿಯವರ ಜೀವನದ ಕುರಿತಾಗಿ ಅನೇಕ ದಂತಕಥೆಗಳಿವೆ. ಅದರಲ್ಲಿ ಒಂದು ಕಥೆಯ ಪ್ರಕಾರ ವಾಲ್ಮೀಕಿಯವರು ಋಷಿಯಾಗುವ ಮೊದಲು ಒಬ್ಬ ಬೇಡನಾಗಿದ್ದ. ರತ್ನಾಕರನಿಗೆ ಮುಂದೆ ನಾರದನ ಉಪದೇಶದಿಂದ ಜ್ಞಾನೋದಯವಾಯಿತೆಂದು ಹೇಳಲಾಗುತ್ತದೆ. ವಾಲ್ಮೀಕಿಯವರು ಪರಮಾತ್ಮನ ಕುರಿತು ಬಹಳ ವರ್ಷಗಳ ಕಾಲ ತಪಸ್ಸು ಮಾಡುತ್ತಿದ್ದಾಗ ಅವರ ಸುತ್ತ ಹುತ್ತ ಬೆಳೆದಿತ್ತು. ಹುತ್ತ ಸಂಸ್ಕೃತದಲ್ಲಿ ವಾಲ್ಮೀಕ ಅಂತ ಕರೀತಾರೆ. ಅದನ್ನು ಭೇದಿಸಿಕೊಂಡು ಹೊರಗೆ ಬಂದಿದ್ದರಿಂದ ವಾಲ್ಮೀಕಿ ಎಂಬ ಹೆಸರು ಬಂತು. ಅಶ್ವೀಜ ಶುದ್ಧ ಹುಣ್ಣಿಮೆಯ ದಿನದಂದು ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸಲಾಗುತ್ತದೆ. ಇಷ್ಟೇ ನಾನು.
ಗೊತ್ತಾಯ್ತ ಹಾಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಶೈಕ್ಷಣಿಕ ಕಾರ್ಯಕ್ರಮಗಳು, ವಿದ್ಯಾರ್ಥಿ ವೇತನ ಕೊಡ್ತಕ್ಕಂಥದ್ದಾಗಿರ್ಬೋದು, ಹಾಗೆ ವಸತಿ ಶಾಲೆಗಳಲ್ಲಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ 6ರಿಂದ 10ನೇ ತರಗತಿವರೆಗೆ ಸೌಲಭ್ಯಗಳನ್ನ, ವಸತಿಯುತ ಶಿಕ್ಷಣ ಸೌಲಭ್ಯವನ್ನು ಕೊಡ್ತಕ್ಕಂಥದ್ದು. ಹಾಗೆ ನಮ್ಮ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯಲಬುರ್ಗಾ ತಾಲೂಕಿನಲ್ಲಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಆಶ್ರಮ ಶಾಲೆ ಅಂತೇಳಿ ಅದರಲ್ಲಿ 1ರಿಂದ 10ನೇ ತರಗತಿಯವರೆಗೆ ನಾವು ಉಚಿತವಾಗಿ ಶಿಕ್ಷಣ ಮತ್ತು ವಸತಿಯುತ ಒಂದು ಶಿಕ್ಷಣ ವ್ಯವಸ್ಥೆಯನ್ನ ಕೊಡ್ತಕ್ಕಂಥದ್ದು. ಅದಕ್ಕಾಗಿ ಮಾನ್ಯ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರ ಒಂದು ಶೈಕ್ಷಣಿಕ ಒಂದು ಅವರ ಒಂದು ಕಳಕಳಿಯ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿಯೇ 1ರಿಂದ 10ನೇ ತರಗತಿವರೆಗೆ ಉನ್ನತೀಕರಣಗೊಂಡಿರತಕ್ಕಂಥ ಶಾಲೆ ಮಹರ್ಷಿ ವಾಲ್ಮೀಕಿ ಆಶ್ರಮ ಶಾಲೆ ಯಡ್ಡೋಣಿ ಆಗಿದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ 35 ಕೋಟಿ ವೆಚ್ಚದಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಶಾಲಾ ಸಂಕೀರ್ಣ, ಅಂದ್ರೆ 1ರಿಂದ 10ನೇ ತರಗತಿ.
ಇವತ್ತು ನಮ್ಮ ತಾಲೂಕಿನಲ್ಲಿ ಜಯಂತಿಗಳನ್ನ ಆಚರಣೆ ಮಾಡಿಲ್ಲ, ನಾವು ಬರೇ ಫೋಟೋ ಇಟ್ಟು ಪೂಜೆ ಕಾರ್ಯಕ್ರಮವನ್ನ ನೆರವೇರಿಸಿ ಇಲ್ಲಿಗೆ ಬಂದ್ಬಿಟ್ವಿ. ಯಾಕಂದ್ರೆ ಇದನ್ನ ನೋಡ್ಲಿಕ್ಕೆ ಅಂತೇಳಿ ನಾನು ಆಗಮಿಸಿದೆ. ನನಗೆ ಎಷ್ಟು ಖುಷಿ ಆಯ್ತಪ್ಪ ಅಂತಂದ್ರೆ, ಆಮೇಲೆ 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 ಹೇಳ್ತೀನಿ. ನನಗೆ ಎಷ್ಟು ಖುಷಿ ಆತಪ್ಪ ಅಂತಂದ್ರೆ, ಯಲಬುರ್ಗಾ ತಾಲೂಕಿಂತನೂ ಕೂಡ ಕುಕನೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕ ಸಮಾಜದವರ ಒಗ್ಗಟ್ಟನ್ನ ನೋಡಿ, ಎಲ್ಲ ಈ ಒಂದು ಕೋಳಿಪೇಟೆ ಜನ, ಕುಕನೂರು ತಾಲೂಕಿನ ಜನ ಕಾರ್ಯಕ್ರಮ ಮಾಡೋದನ್ನ ನೋಡಿ ನಾನು ಇಡೀ ಬಹಳಷ್ಟು ಖುಷಿ ಪಟ್ಟಿರ್ತಕ್ಕಂಥ ವ್ಯಕ್ತಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದೆ. ಮೊನ್ನೆ ನಾನು ಮೀಟಿಂಗ್ನಲ್ಲಿ ನಮ್ಮ ತಹಸೀಲ್ದಾರ್ ಸಾಹೇಬರು ಮೀಟಿಂಗ್ ತಗೊಂಡಾಗ ಉಪನ್ಯಾಸಕರು ಒಬ್ಬರ ನೋಡ್ಬೇಕಂತೇಳಿ, ಅವಾಗ ನಾನು ಅಂಚಳಪ್ಪ ಸರ್ ಹೇಳಿದೆ, ಇಲ್ಲ ಇಲ್ಲ ನಮ್ಮವರೇ ಒಬ್ರು ಅದಾರ ಅಂತೇಳಿ ಅಂಗಡಿ ಸರ್ಗೆ ಹೇಳಿ ನಮ್ಮ ವಜ್ರಬಂಡಿ ಸರ್ನ ನಾವು ಆಯ್ಕೆ ಮಾಡಿದ್ವಿ. ಅವರು ತುಂಬಾ ಅತ್ಯುತ್ತಮವಾದಂಥ ಸಲಹೆಯನ್ನು ನಮ್ಮ ಸಮಾಜದ ಯುವಕರಿಗೆ ನೀಡಿದ್ದಾರೆ. ಅವರಿಗೆ ನಾವು ನಮ್ಮ ಸಮಾಜ ಯಾವಾಗಲೂ ಋಣಿ ಆಗಿರುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.